ಯಲಹಂಕದ ಸಿಂಗನಾಯಕನಹಳ್ಳಿಯ ಯಡಿಯೂರಪ್ಪ ನಗರ ಹತ್ತಿರ ಬಿಎಸ್ಎಫ್ ಯೋಧನ ಕುಟುಂಬಸ್ಥರೊಂದಿಗೆ ಕಿರಿಕ್ ಮಾಡಿಕೊಂಡ ಕಾಂಗ್ರೆಸ್ ಮುಖಂಡೆ. ಸೆಪ್ಟೆಂಬರ್ ಹದಿನಾರು ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ಕಿರಿಕ್ ಮಾಡಿಕೊಂಡ ಕಾಂಗ್ರೆಸ್ನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಮತ್ತು ಆಕೆಯ ಪತಿ.
ಯಲಹಂಕ ಕಾಂಗ್ರೆಸ್ನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಲಾವಣ್ಯ ಹಾಗೂ ಅವರ ಪತಿ ನರಸಿಂಹಮೂರ್ತಿ ಅವರಿಂದ ಕಿರಿಕ್. ಕಾರ್ ಓವರ್ಟೇಕ್ ವಿಚಾರಕ್ಕೆ ಕಿರಿಕ್ ಮಾಡಿಕೊಂಡು ಗೂಂಡಾಗಿರಿ ಮಾಡಲು ಹೋಗಿ ಬಿಎಸ್ಎಫ್ ಯೋಧನ ಕುಟುಂಬಸ್ಥರಿಂದ ಒದಗಿದ ಕಾಂಗ್ರೆಸ್ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಮತ್ತು ಅವರ ಪತಿ. ಲಾವಣ್ಯ ನರಸಿಂಹಮೂರ್ತಿಗೆ ಚಳಿ ಬಿಡಿಸಿದ ಬಿಎಸ್ಎಫ್ ಯೋಧನ ಪತ್ನಿ ಹಾಗೂ ಮಗಳು. ಸ್ಥಳದಲ್ಲಿ ಗ್ರಾಮಸ್ಥರಿದ್ದರೂ ಸಹ ಲಾವಣ್ಯ ನರಸಿಂಹಮೂರ್ತಿ ಬೆಂಬಲಕ್ಕೆ ಬಾರದ ಗ್ರಾಮಸ್ಥರು. ಆ ಒಂದೇ ಒಂದು ಕಾರಣಕ್ಕೆ ರಾಜಿಯಾಗಿ ತೆಪ್ಪಗಾದ್ರ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಲಾವಣ್ಯ ಹಾಗೂ ಅವರ ಪತಿ ನರಸಿಂಹಮೂರ್ತಿ. ಈ ಹಿಂದೆಯೂ ಕೂಡ ಲಾವಣ್ಯ ನರಸಿಂಹಮೂರ್ತಿ ಕಿರಿಕ್ ಮಾಡಿಕೊಂಡು ಜಗಳ ಮಾಡಿದ್ದಕ್ಕೆ ರಾಜನಕುಂಟೆ ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಹತ್ತೊಂಬತ್ತರ ಸಂದರ್ಭದಲ್ಲಿ ಉಚಿತ ಹಾಲು ವಿತರಿಸುವಾಗ ದಲಿತ ಮುಖಂಡರೊಂದಿಗೆ ಜಗಳ ಮಾಡಿಕೊಂಡು ಜಾತಿ ನಿಂದನೆ ಮಾಡಿದ್ದಕ್ಕೆ ಲಾವಣ್ಯ ವಿರುದ್ಧ ಕೇಸ್ ದಾಖಲಾಗಿತ್ತು. ಆ ಕೇಸ್ನಲ್ಲಿ ಬೇಲ್ ಪಡೆದಿದ್ದು ಬೇಲ್ ಕ್ಯಾನ್ಸಲ್ ಆಗುವ ಭಯದಿಂದ ಹೆದರಿ ಬಿಎಸ್ಎಫ್ ಯೋಧನ ಕುಟುಂಬಸ್ಥರಿಂದ ಹಿಗ್ಗಾಮುಗ್ಗಾ ಝಾಡಿಸಿಕೊಂಡರೂ ಸಹ ತೆಪ್ಪಗಾಗಿ ರಾಜಿಯಾದ್ರ ಲಾವಣ್ಯ ನರಸಿಂಹಮೂರ್ತಿ. ಸದಾ ಒಂದಿನೊಂದು ಕಿರಿಕ್ ಮಾಡಿಕೊಳ್ಳುವ ಕಾಂಗ್ರೆಸ್ ಮುಖಂಡೆ ಲಾವಣ್ಯ ವಿರುದ್ಧ ಸ್ವಪಕ್ಷದ ಕೆಲವು ಮುಖಂಡರಿಂದಲೇ ಆಕ್ರೋಶ. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಲಾವಣ್ಯ ನರಸಿಂಹಮೂರ್ತಿಯನ್ನು ಕಾಂಗ್ರೆಸ್ನಿಂದ ಉಚ್ಚಾಟಿಸುವಂತೆ ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಸ್ವಪಕ್ಷದ ಕೆಲವು ಮುಖಂಡರುಗಳಿಂದಲೇ ಒತ್ತಾಯ ಕೇಳಿಬರುತ್ತಿದೆ. ದಲಿತರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಲಾವಣ್ಯ ನರಸಿಂಹಮೂರ್ತಿ ವಿರುದ್ಧ ಹೈಕಮಾಂಡ್ಗೆ ದೂರು ನೀಡಲು ಸಜ್ಜಾದ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಸ್ವಪಕ್ಷದ ಕೆಲವು ಮುಖಂಡರುಗಳು. ಲಾವಣ್ಯ ನರಸಿಂಹಮೂರ್ತಿ ಮಾಡಿಕೊಂಡಿರುವ ಕಿರಿಕ್ನ ಎಕ್ಸ್ಕ್ಲೂಸಿವ್ ವಿಡಿಯೋ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಚಾಮುಂಡಿ ನ್ಯೂಸ್ನಲ್ಲಿ.